Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ bhumi ಇದ್ದವಳು, ದೇವರೇ ನಮ್ಮಪ್ಪ ಅಮ್ಮನ ಬಗ್ಗೆ ಏನಾದರೂ ಮಾಡಿ ಬೇಗ ಸಿಗಲಿ ಅಂತ ಹೇಳಿ ಆಶೀರ್ವಾದ ಮಾಡಪ್ಪ ಅಂತ ಹೇಳಿ ಈ ಕಡೆ bhumi ಕೇಳ್ತಾ ಇರ್ತಾಳೆ. ಹಾಗೆ ಈ ಕಡೆ ಸಾಹೇಬರು ಮಲ್ಕೊಂಡಿದ್ದಾರೋ ಇಲ್ವಾ ಅಂತ ಹೇಳ್ಬಿಟ್ಟು ಈ ಕಡೆ ajith ಕೂಡ ನೋಡ್ತಾ ಇರ್ತಾಳೆ. ಏಕೆಂದರೆ ಈ ಟ್ರಂಕ್ನ ಹೇಗಾದರೂ ಮಾಡಿ ನಾನು ಇವಾಗ ಓಪನ್ ಮಾಡಲೇಬೇಕು, ಸಾಹೇಬರು ಎದ್ಬಿಟ್ರೆ ನಾನು ಓಪನ್ ಮಾಡೋಕ್ಕಾಗೋದಿಲ್ಲ, ಈಗ ನಮ್ಮಪ್ಪ ಅಮ್ಮನ ಬಗ್ಗೆ ಈ ಟ್ರಂಕಲ್ಲಿ ಏನಿದೆ ಅಂತ ತಿಳ್ಕೊಳ್ಳೇಬೇಕು ಅಂತ ಹೇಳಿ ಈ ಕಡೆ bhumi ತುಂಬಾ ಖುಷಿಯಿಂದ ಇರ್ತಾಳೆ. ಹಾಗೆ ದೇವ್ರ ಹತ್ರ ಕೇಳಿಕೊಂಡು ಆ ಟ್ರಂಕ್ನ ಓಪನ್ ಮಾಡೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಆ ಟ್ರಂಕ್ನ ಓಪನ್ ಮಾಡೋದಕ್ಕೆ ಅಂತ ಹೇಳಿ ಹೋಗ್ಬಿಟ್ಟು ಟ್ರಂಕ್ನ ತಗೊಂಡು ಓಪನ್ ಮಾಡಿದಾಗ ಆ ಟ್ರಂಕಲ್ಲಿ ಏನೂ ಇರೋದಿಲ್ಲ. ಅದನ್ನು ಕಂಡು ತುಂಬಾ ಬೇಜಾರಾಗ್ತಾಳೆ. ಅಯ್ಯೋ ಭಾಗ್ಯಮ್ಮ ನೋಡಿದ್ರೆ ಆ ಟ್ರಂಕಲ್ಲಿ ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಎಲ್ಲ ಸುಳಿವಿದೆ bhumi ಅಂತ ಹೇಳಿದ್ರಲ್ಲ, ಆದರೆ ಇಲ್ಲಿ ನೋಡಿದರೆ ಟ್ರಂಕ್ ಫುಲ್ ಖಾಲಿ ಇದೆ ಅಂತ ಹೇಳಿ bhumi ತುಂಬಾ ಬೇಜಾರಾಗ್ತಾಳೆ. ಅದರಲ್ಲೂ ಬೇಜಾರು ಮಾಡ್ಕೊತಿರ್ಬೇಕಾದ್ರೆ ಕೃಷ್ಣ, ನಿನ್ನನ್ನೇ ನಂಬಿದ್ದೆ, ನೀನು ನನಗೆ ಏನಾದರೂ ಸುಳಿವನ್ನ ಕೊಟ್ಟೇ ಕೊಡ್ತೀಯಾ ಅಂತ ಹೇಳಿ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿ bhumi ಕಣ್ಣಿಗೆ ಒಂದು ಡೈಮಂಡ್ ನೆಕ್ಲೆಸ್ ಕಾಣಿಸುತ್ತೆ. ಆ ನೆಕ್ಲೆಸ್ನ ತೊಗೊಬಿಟ್ಟು, ದೇವ್ರೇ ನಿನಗೆ ತುಂಬಾ thanks, ಏಕೆಂದರೆ ನಮ್ಮಪ್ಪ ಅಮ್ಮನ ಬಗ್ಗೆ ನನಗೆ ಏನೂ ಕೂಡ ಇದರಲ್ಲಿ ಸುಳಿವಿಲ್ಲ ಅಂತ ಅಂದ್ಕೊಂಡಿದ್ದೆ, ಇದೊಂದು ಸಿಕ್ಕಿದೆಯಲ್ಲ ಅಷ್ಟೇ ಸಾಕು, ಇದರಿಂದ ನಾನು ನಮ್ಮಪ್ಪ ಅಮ್ಮನ್ನ ಹುಡ್ಕೊಳ್ಳೋದಕ್ಕೆ ನನಗೆ ತುಂಬಾ ಸಹಾಯ ಆಗುತ್ತೆ ಅಂತ ಹೇಳಿ bhumi ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾಳೆ. ಇನ್ನು ಆ ನೆಕ್ಲೆಸ್ನ ಬೇಗ ಸೀರೆ ಸೆರಗಿಗೆ ಕಟ್ಕೊಂಡ್ಬಿಟ್ಟು ಹೊರಗಡೆ ಹೋಗೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಆಗ ajith ಎದ್ಬಿಟ್ಟು, ಏಯ್ ಏನು ಮಾಡ್ತಾ ಇದೀಯಾ, ಇಷ್ಟೊತ್ತಾದರೂ ಮಲಗಿಲ್ವಲ್ಲ ಅಂತ ಹೇಳಿ ಕೇಳಿದಾಗ, ಸಾಹೇಬ್ರೆ ಅದು ನಾನು ನೀರು ಕುಡಿಬೇಕು, ನನಗೆ ನೀರು ಕುಡಿಯಂಗಾಗಿದೆ ಅಂತ ಹೇಳಿ bhumi ಹೇಳ್ತಾಳೆ. ಆ ಕಡೆ ajith ಇದ್ದವನು, ನೀರು ನನ್ನ ಹಿಂದೆನೇ ಇದೆಯಲ್ಲ, ಮತ್ತೇನು ನೀರು ಕುಡಿತೀನಿ ಅಂತ ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಅದು ಬಿಸಿನೀರು ಸಾಹೇಬ್ರೆ, ನನಗೆ ಗಂಟ್ಲು ಒಂಥರ ಆಗಿದೆ, ಹಾಗಾಗಿ ಬಿಸಿನೀರನ್ನ ಕುಡಿಯೋದಕ್ಕೆ ನಾನು ಹೊರಗಡೆ ಹೋಗ್ತೀನಿ ಅಂತ ಹೇಳ್ತಾಳೆ. ಸರಿ ಆಯಿತು, ಬೇಗ ನೀರು ಕುಡ್ಕೊಂಡು ಬಂದು ಮಲ್ಕೋ ಅಂತ ಹೇಳಿ ಈ ಕಡೆ ajith ಹೇಳ್ತಾನೆ. ಇನ್ನು ಆ ನೆಕ್ಲೆಸ್ ಸಿಕ್ಕಿದ ತಕ್ಷಣವೇ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ನನಗೆ ನಿಮಗೆ ಎಷ್ಟು thanks ಹೇಳಿದರೂ ಸಾಲದು ದೇವರೇ, ತುಂಬಾ thanks ನನಗೆ ಈ ನೆಕ್ಲೆಸ್ನ ಕೊಟ್ಟಿದ್ದಕ್ಕೆ ಅಂತ ಹೇಳಿ ದೇವ್ರಿಗೆ ಅಂದ್ಕೊಳ್ತಾ ಇರ್ತಾಳೆ. ಇನ್ನು ದೇವ್ರ ಹತ್ರ ಹೋಗ್ಬಿಟ್ಟು ತುಂಬಾ ಬೇಡ್ಕೊಳ್ತಾ ಇರ್ತಾಳೆ. ನೆಕ್ಲೆಸ್ನ ಇಟ್ಕೊಂಡು, ದೇವರೇ ನಮ್ಮಪ್ಪ ಅಮ್ಮನ ಬಗ್ಗೆ ಬೇಗ ಸುಳಿವು ಸಿಗೋ ಆಗಲಿ ಅಂತ. ಅಲ್ಲಿಗೆ ದೇವಯಾನಿ ಬಂದುಬಿಟ್ಟು, bhumi ಏನಮ್ಮ ಮಾಡ್ತಾ ಇದೀಯಾ ಇಷ್ಟೊತ್ತಿನಲ್ಲಿ, ಅದು ದೇವ್ರ ಹತ್ರ ಕೂತ್ಕೊಂಡು ಇಷ್ಟೊತ್ತಿನಲ್ಲಿ ಬೇಡ್ಕೊಳ್ತಾ ಇದೀಯಲ್ಲ ಅಂತ ಹೇಳಿ ದೇವಯಾನಿ ಕೇಳಿದಾಗ, ದೇವಯಾನಿ ಅಮ್ಮ, ಅದು ನಮ್ಮ ಅಪ್ಪ ಅಮ್ಮನ ಬಗ್ಗೆ ಸುಳಿವು ಸಿಕ್ಕಿದೆ ಅಂತ ಹೇಳಿಬಿಟ್ಟು ನಮ್ಮ ದೇವರ ಹತ್ರ ನಾನು ಬೇಡ್ಕೊತಾ ಇದ್ದೀನಿ ಅಂತ ಹೇಳಿದಾಗ ಈ ಕಡೆ ದೇವಯಾನಿಗೆ ಫುಲ್ ಶಾಕ್ ಆಗುತ್ತೆ. ಅಯ್ಯೋ, ನಾನು ಅವತ್ತೇ ಅಶ್ವಿನಿಗೆ ಎಲ್ಲ ಥರ ಕೇಳಿದ್ನಲ್ಲ, ಈಗ ಮತ್ತೇನು ಸುಳಿವು ಸಿಕ್ಕಿದೆ ಇವಳಿಗೆ ಅಂತ ಹೇಳಿ ಇವಳಿಗೂ ಕೂಡ ಫುಲ್ ಶಾಕ್ ಆಗುತ್ತೆ. ಒಂದು ಕಡೆ ಏನೂ ಸಿಕ್ಕಿರೋದಿಲ್ಲ ಬಿಡು, ಯಾಕಂದರೆ ನಾನೆಲ್ಲ ತರಿಸಿದ್ದೀನಲ್ಲ, ಇವಳಿಗೆ ಹೇಗೆ ಸಿಗೋಕ್ಕೆ ಸಾಧ್ಯ ಅಂತ ಹೇಳಿ ಈ ಕಡೆ ದೇವಯಾನಿನೂ ಕೂಡ ಅಂದ್ಕೊಳ್ತಾ ಇರ್ತಾಳೆ. ಆಗ bhumi ಇದ್ದಳು, ದೇವಯಾನಿ ಅಮ್ಮ, ನನಗೆ ನಮ್ಮಪ್ಪ ಅಮ್ಮನ ಬಗ್ಗೆ ಸುಳಿವು ಸಿಗೋದಕ್ಕೆ ಅಂತ ಹೇಳಿ ಒಂದು ವಸ್ತು ಸಿಕ್ಕಿದೆ, ಅದರಿಂದ ನೀವು ನಮ್ಮಪ್ಪ ಅಮ್ಮನ ಹೇಗಾದರೂ ಮಾಡಿ ಹುಡುಕಿ ಕೊಡ್ತೀರಾ ಅಂತ ಹೇಳಿ ಈ ಕಡೆ bhumi ಕೇಳಿದಾಗ ದೇವಯಾನಿ ಇದ್ದಳು, bhumi ಹೌದು, ನಿಮ್ಮ ಅಪ್ಪ ಅಮ್ಮನ ಹುಡ್ಕೋದಕ್ಕೆ ನನಗೆ ಏನಾದರೂ ಒಂದು ಪ್ರೂಫ್ ಇರಬೇಕಲ್ಲ, ಹಾಗಾಗಿ ನಾನು ಹೇಗೆ ನಿಮ್ಮ ಅಪ್ಪ ಅಮ್ಮನ ಹುಡ್ಕೋದು ಅಂತ ಹೇಳಿ ಈ ಕಡೆ ದೇವಯಾನಿ ಕೇಳಿದಾಗ, ಅಯ್ಯೋ ದೇವಯಾನಿ ಅಮ್ಮ, ನೀವು ನಿಮಗೆ ಅದೇ ಎಲ್ಲ ತಲೆ ಕೆಡಿಸ್ಕೋಬೇಡಿ, ನನಗೆ ನಮ್ಮ ಅಪ್ಪ ಅಮ್ಮನ ಬಗ್ಗೆ ಸುಳಿವು ಸಿಗೋದಕ್ಕೆ ಒಂದು ಸಿಕ್ಕಿದೆ, ಅದನ್ನು ತೋರಿಸ್ತೀನಿ ಅಂತ ಹೇಳಿ bhumi ಹೇಳಿದಾಗ, ಎಲ್ಲಿ ಬೇಗ ತೋರಿಸು ಅಂತ ಹೇಳಿ ಈ ಕಡೆ ದೇವಯಾನಿ ಕೇಳ್ತಾಳೆ. ಆಗ bhumi ಇದ್ದಳು ಆ ನೆಕ್ಲೆಸ್ನ ತೋರಿಸ್ತಾಳೆ. ಆ ನೆಕ್ಲೆಸ್ನ ತೋರಿಸಿದ ತಕ್ಷಣವೇ ಈ ದೇವಯಾನಿಗೆ ಫುಲ್ ಶಾಕ್ ಆಗುತ್ತೆ. ಅಯ್ಯೋ, ಈ ಹಾಳಾದ ಅಶ್ವಿನಿಗೆ ಅವತ್ತೇ ಎಲ್ಲ ತೊಗೊಂಡು ಬಾ ಅಂತ ಹೇಳಿದ್ದೀನಿ, ಆದರೂ ಈ ಡೈಮಂಡ್ ನೆಕ್ಲೆಸ್ನ ಬಿಟ್ಟಿದ್ದಾಳಲ್ಲ, ಈ ನೆಕ್ಲೆಸ್ ಏನಾದರೂ ಮನೆಯವ್ರ ಕಣ್ಮುಂದೆ ಬಿದ್ದುಬಿಟ್ರೆ ಇವತ್ತಿಗೆ ನನ್ನ ಕತೆ ಮುಗೀತು ಅಂದ್ಕೊಳ್ತೀನಿ ಅಂತ ಹೇಳಿ ದೇವಯಾನಿ ಫುಲ್ ಶಾಕಿಂದ ನಿಂತ್ಕೊಳ್ತಾಳೆ. bhumi ಇದ್ದಳು, ನೋಡಿ ದೇವಯಾನಿಮ್ಮ, ಇದೇ ಆ ನೆಕ್ಲೆಸ್ ಅಂತ ಹೇಳಿ ಹೇಳ್ತಾಳೆ. ಇನ್ನು ಈ ನೆಕ್ಲೆಸ್ ನೋಡಿಬಿಟ್ಟು ದೇವಯಾನಿಗೆ ಇಪ್ಪತ್ತು ವರ್ಷದ ಹಿಂದೆ ಆ ಡ್ರೈವರ್ಗೆ ಬಿಚ್ಕೊಟ್ಟು ಹೋಗಿರ್ತಾಳಲ್ಲ, ಅದು ನೆನಪಾಗುತ್ತೆ. ಇನ್ನು bhumi ಇದು ತುಂಬಾ ದೊಡ್ಡ ಜನ ಅಂತ ಅನಿಸುತ್ತೆ, ಯಾಕಂದರೆ ಈ ನೆಕ್ಲೆಸ್ ನೋಡಿದರೆ ತುಂಬಾ ಶ್ರೀಮಂತರು ಅನಿಸುತ್ತೆ. ನಮ್ಮಪ್ಪನ ಕೈಗೆ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ, ಅವಳು ಓದಿಗೆಲ್ಲ ಖರ್ಚಾಗುತ್ತೆ ಅಂತ ಹೇಳಿ ಈ ನೆಕ್ಲೆಸ್ನ ಬಿಚ್ಕೊಟ್ಟು ಹೋಗಿರ್ಬೋದು ಅಂತ ನನ್ನ ಅನಿಸಿಕೆ ಅಂತ ಹೇಳಿ ಈ ಕಡೆ bhumi ಹೇಳಿದಾಗ ದೇವಯಾನಿಗೆ ಫುಲ್ ಶಾಕ್ ಆಗುತ್ತೆ. ಆ ನೆಕ್ಲೆಸ್ನ ಏನಾದರೂ ಮಾಡಿ ಕಿತ್ಕೋಬೇಕು ಈ ಭೂಮಿಯಿಂದ ಅಂತ ಹೇಳಿ ದೇವಯಾನಿ ಫುಲ್ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.